ನಾಳೆ ಇದೆ. ನಿಜವಾಗ್ಲೂ ಹಾಂ ಶುಭಾಶಯಗಳು, ಮಹಿಳಾ ದಿನಾಚರಣೆ ಶುಭಾಶಯಗಳು ಹೇಳ್ತೀನಿ.
ನಾಳೆ ಶುಭಾಶಯ, ಮಹಿಳಾ ದಿನಾಚರಣೆ ಶುಭಾಶಯ.
ಒಟ್ಟಲ್ಲಿ ನಿಜವಾಗ್ಲೂ ಹೆಣ್ಮಕ್ಳು ನಿಜವಾಗ್ಲೂ ಪ್ರತಿಯೊಂದ್ರಲ್ಲೂ ಸ್ಪೋರ್ಟ್ಸಲ್ಲಾಗಲಿ, ಮನೆಯಲ್ಲಾಗಲಿ, ಪ್ರತಿಯೊಂದು ಹೆಣ್ಣು ಮಕ್ಕಳು ನಿಜವಾಗ್ಲೂ ತುಂಬ ಚೆನ್ನಾಗಿ ನಿಭಾಯಿಸ್ತಾರೆ. ಹಾಗೆ ಎಜುಕೇಷನ್ ಆಗಲಿ ನಿಜವಾಗ್ಲೂ ಖುಷಿ ಆಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಮಗು ಒಳ್ಳೆಯ ಇದು ಸ್ಪೋರ್ಟ್ಸಲ್ಲಿ ತುಂಬ ಚೆನ್ನಾಗೇ ಹೆಸರು ತಗೊಂಡಿದೆ, ನಮಗೆಲ್ಲ ಖುಷಿಯಾಗುತ್ತೆ. ನಮ್ಮ ಮನೆ ಮಗಳು ತಗೊಂಡಿದ್ದಾಳೆ ಅನ್ನೋಷ್ಟು ನಮಗೆ ತುಂಬ ಆನಂದ ಆಗ್ತಾಯಿದೆ. ಇದೇ ಥರ ಹೆಣ್ಮಕ್ಳು ಪ್ರತಿಯೊಬ್ಬರು ಗ್ರಾಮೀಣ ಪ್ರದೇಶದಲ್ಲಿ ಈ ಥರನೇ ಮುಂದೆ ನುಗ್ಗಿ ಸ್ಪೋರ್ಟ್ಸಲ್ಲಾಗಲಿ, ಎಜುಕೇಷನಲ್ಲಿ ಹಾಗೆ ಪ್ರತಿಯೊಂದರಲ್ಲೂ ಹೀಗೆ ಮುಂದೆ ಬರಬೇಕು ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನಮಸ್ತೆ.
ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾಳೆ ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಾವು ಬಿ ಜೆ ಪಿ ಮಹಿಳಾ ಮೋರ್ಚಾ ವತಿಯಿಂದ ನಾಳೆ ಮಹಿಳಾ ದಿನಾಚರಣೆ ಆಚರಣೆಯನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಇವತ್ತು ಪೂರ್ವಭಾವಿಯಾಗಿ ನಮ್ಮ ಗ್ರಾಮಾಂತರ ದ ಗ್ರಾಮಾಂತರ ಇದರಿಂದ ಇವತ್ತು ಮಹಿಳಾ ಅಂದರೆ ಯಾರು ಇವತ್ತು ನಮ್ಮ ಮಹಿಳಾ ಕ್ಷೇತ್ರದಲ್ಲಿ ಯಾರು ಮುನ್ನಡೆ ಬಂದಿದ್ದಾರೋ ಅವರಿಗೆ ಗೌರವ ಸಮರ್ಪಣೆ ಮತ್ತು ನಮ್ಮ ರಾಜ್ಯದಿಂದ ಬರ್ತಾ ಇದ್ದಾರೆ ಮಂಜುಳಾ ಮೇಡಮ್ ಅವರು, ಅವರಿಗೊಂದು ಶುಭಾಶಯವನ್ನು ಕೋರ್ತಾ ಇದ್ದೀವಿ.
ಆಮೇಲೆ ಮಹಿಳೆಯರಿಗೆ ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಬಂದು ಸಿಗಬೇಕಾದಂಥ ಗೌರವ ಅದೆಲ್ಲ ಸಿಗ್ತಾ ಇದೆ ಅದನ್ನ ಹೇಳಿ.
ಹ್ಞೂ ಸರ್, ಮೊದಲು ಈಗ ನಾವು ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಮಹಿಳೆಯರಿಗೆ ಸಿಕ್ಕಿಲ್ಲ ಅಂತ ನಾವು ಹೇಳ್ತಾ ಇದ್ದೋ. ಬಟ್ ಈಗಿನ ಕಾಲದಲ್ಲಿ ಮಹಿಳೆಯರದೇ ಮೇಲ್ಗೈ ಅಂತ ಹೇಳೋದಕ್ಕೆ ನಾನು ಇಲ್ಲ ಅಂತ ಹೇಳಲ್ಲ, ನಮ್ಮದೇ ಮೇಲ್ಗೈ ಇದೆ ಸರ್. ಎಲ್ಲ ಕ್ಷೇತ್ರದಲ್ಲೂ ನಾವೇ ಮುಂದೆ ಇದ್ದೀವಿ, ಮಹಿಳೆಯರೇ ಮುಂದೆ ಇರೋದ್ರಿಂದ ನಮ್ಗೆ ಎಲ್ಲ ರೀತಿಯೂ ಕೊಟ್ಟಿದ್ದಾರೆ ಸರ್. ಸ್ವತಂತ್ರ ಸಿಕ್ಕಿದೆ, ಇಲ್ಲ ಅಂತ ಮಾತ್ರ ನಾವು ಹೇಳೋದು ಸುಳ್ಳಾಗುತ್ತೆ. ಮತ್ತು ಆ ಸ ಅದರ ಮೂಲಕನೇ ಈಗ ಸಾಧನೆಗಳನ್ನು ನಾವು ತೋರಿಸ್ತಾ ಇದ್ದೀವಿ ನಿಮಗೆ. ನೀವು ಟಿ ವಿಗಳಲ್ಲಿ ಪ್ರೆಸ್ಗಳಲ್ಲೆಲ್ಲ ನೋಡ್ತಾ ಇದ್ದೀರಾ ಮಹಿಳೆಯರು ಎಷ್ಟು ಮಟ್ಟಿಗೆ ಮುಂದೆ ಬೆಳೆದಿದ್ದಾರೆ ಅಂದರೆ ಕ್ರೀಡೆ ಆಗಲಿ, ಬೇರೆ ಸಾಂಸ್ಕೃತಿಕ ಕಲೆ ಆಗಲಿ, ಇದು ಈವನ್ ನಾವು ಬೇಡ ಅಂದರೆ ಈಗ ನಾವು ಜಿಮ್ನಾಸ್ಟಿಕಲ್ಲೂ ಹೇಳ್ಬೋದು, ಪ್ರತಿಯೊಂದಲ್ಲೂ ಅಷ್ಟೇ, ಎಲ್ಲದರಲ್ಲೂ ಮಹಿಳೆಯರು ಮುಂದುಗಲ್ಲಿದ್ದಾರೆ ಸರ್. ಪುರುಷರಿಗೆ ಯಾವುದೇ ರೀತಿ ಅವ್ರಿಗೆ ಸರಿಸಮಾನ ಅಂತ ಹೇಳಿದ್ರೆ ಸರಿಸಮಾನವನ್ನು ಮೀರಿಸುವಂತಹ ಕೆಪಾಸಿಟಿ ಈಗಿನ ಈ ಈಗಿನ ಕಲಿಯುಗದಲ್ಲಿ ಖಂಡಿತವಾಗ್ಲೂ ಬಂದಿದ್ದಾರೆ
ಅಲ್ಲ, ಈಗ
ಆದರೂ
ಸರ್ ಮಹಿಳೆ.
ರಾಜಕೀಯ ರಾಜಕೀಯ
ಕೂಡ ರಾಜಕೀಯ ಮೀಸಲಾತಿ ಏನಕ್ಕೆ ಕೊಡ್ತಾ ಇಲ್ಲ?
ಸರ್, ರಾಜಕೀಯದಲ್ಲಿ ಅದೊಂದು ನಮಗೆ ಬೇಸರವಾಗಿದೆ.
ಪ್ರಾತಿನಿಧ್ಯತೆ ಕಡಿಮೆ.
ಮೀಸಲಾತಿಯನ್ನು ಹೇಳಿದ್ದಾರೆ, ಬಟ್ ಹೇಳಿಯೂ ಸಹ ನಮಗೆ ಸಿಗ್ತಾ ಇಲ್ಲ ಸರ್.
ಕ್ಯಾಮ್ರಾ.
ಖಂಡಿತವಾಗ್ಲೂ ಇದೊಂದು ಮಾತ್ರ ನಮಗೆ ಪ್ರಶ್ನೆಯಾಗಿ ಉಳಿದಿದೆ. ಇದು ಉತ್ತಮ ಇವತ್ತು ಮಹಿಳಾ ದಿನಾಚರಣೆ ದಿನ ನಮ್ಮ ಕಡೆಯಿಂದನೂ ಒಂದು ಪ್ರಶ್ನೆ ಅವರಿಗೆ, ಮಹಿಳಾ ಮೀಸಲಾತಿ ಮೀಸಲಾತಿ ಅಂತ ಹೇಳಿದಿರೋ ಹೊರತು ದಯವಿಟ್ಟು ಈ ಗಂಟ ಕೊಟ್ಟಿಲ್ಲ ಮತ್ತು ನಮಗೆ ಮುಂದೆನೂ ಬಿಡ್ತಾ ಇಲ್ಲ. ಅದಕ್ಕೆ ಮಾತ್ರ ನಾನು ಒಪ್ಪಿದ್ದೀನಿ. ಈಗ ನಾವು ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀವಿ, ಅದೆಲ್ಲ ಸೆಕೆಂಡ್ರಿ, ಸ್ವತಂತ್ರ ಅದೇ ಅದು ಬೇರೆ ಕಾಲ, ನಮ್ಮ ಹಳೆಯ ಕಾಲದ ಹೆಂಗಿತ್ತು ಈಗಿನ ಕಾಲಕ್ಕೆ ಬದಲಾವಣೆ ಆಗಿದೆ. ಬಟ್ ಆದ್ರೂ ಪುರುಷ ಪ್ರಧಾನ ಈ ರಾಜ್ಯದಲ್ಲಿ ಮಹಿಳಾ ಮೀಸಲಾತಿಯನ್ನು ಹೇಳಿದರೆ ಹೊರತು ನಮಗೆ ಬಂದಿಲ್ಲ.
ಆದಷ್ಟು ಬೇಗ ತರಬೇಕು.
ಇದನ್ನು ಈ ದಿನ ಮಹಿಳಾ ದಿನಾಚರಣೆ ಮೂಲಕ ನಾನು ಎಲ್ಲರ ಹತ್ರ ಕೇಳ್ಕೊಳ್ಳೋದು, ದಯಮಾಡಿ ಈಗಲಾದರೂ ಮೀಸಲಾತಿಯನ್ನು ದಯವಿಟ್ಟು ಬಿಟ್ಟುಕೊಡಿ ಅಂತ.
Okay, thank you.
Thank you.